ಎಲ್ಲ ಕಡೆ ಮುಗ್ದೋಗ್ಬಿಟ್ಟಿತ್ತು, ಎಲ್ಲ ಡಿಸ್ಟಿಕ್ನಲ್ಲೂ. ನಾವು ಅಲ್ಲೇ ಕಷ್ಟಪಟ್ಬಿಟ್ಟಿದ್ದೆ ಮೈಸೂರಿನಲ್ಲೇ. ರಚಿತಾ ಮೇಡಮ್ ಅಂದ್ರೆ ಎಲ್ರಿಗೂ ಗೊತ್ತು, ಬ್ಯೂಟಿ ಕ್ವೀನ್ ಅಂತ. ನನ್ನ ಪ್ರೀತಿಯಿಂದ ಅಪ್ಪ ಅಪ್ಪ ಅಂತ ಕರೆಯೋರು. ಆವಾಗ ಬೇಜಾರಾಗ್ಬಿಟ್ಟಿತ್ತು. ಆವಾಗ ನಮ್ಮಲ್ಲೇ ಒಂಥರ ಫೈಟು. ರಂಗಾಯಣದಲ್ಲಿ ನನ್ನೊಬ್ಬ ಆತ್ಮೀಯ ಸ್ನೇಹಿತ ಇದ್ದ, ರವಿಶಂಕರ್ ಅಂತ. ಕಲರ್ಸ್ ಕನ್ನಡ ಚಾನಲಲ್ಲೇ ಒಂದು ಮಜಾ ಬರ್ತಾ ಅನ್ನೋ ಒಂದು ಇದಕ್ಕೆ ಅವನು ಕೆಲಸ ಮಾಡ್ತಾ ಇದ್ದ. ಅವನೇ ನನ್ನ ಕರ್ಕೊಂಡು ಬಂದಿತ್ತು. ಮಜಾ ಬರ್ತಾ ಅನ್ನೋದು ಒಂದು ಹಿಂಗೆ ರಿಯಾಲಿಟಿ ಶೋ ಬರ್ತೈತೆ, ನೀನು ಬಾ ಅಂತ ಅವನೇ ನನ್ನ ಕರ್ಕೊಂಡಿಲ್ಲಿ ಬಂದಿತ್ತು. ಇಲ್ಲಾಂದ್ರೆ ನನಗೆ ಮಜಾ ಬರ್ತಾ ಅಂದ್ರೆ ಏನು, ರಿಯಾಲಿಟಿ ಶೋ ಅಂದ್ರೆ ಏನು, ಏನೂ ಗೊತ್ತೇ ಇಲ್ಲ. ರವಿನೇ ನನ್ನ ಫ್ರೆಂಡು ಕರ್ಕೊಂಬಂದರು.
ಈಗ ನೀವು ಫಸ್ಟ್ ಟೈಮ್ ಬೆಂಗಳೂರಿಗೆ ಬರ್ತೀವಿ, ಯಾವ ವಯಸ್ಸಲ್ಲಿ ಸರ್ ಬಂದಿದ್ದು ಬೆಂಗಳೂರಿಗೆ ನೀವು?
ಬೆಂಗಳೂರಲ್ಲಿ 2016-17 ಅಂತ ಅನ್ಕೋತೀನಿ.
ಓಕೆ, ನೀವು ಇದನ್ನ ನಿಮ್ಮ ತಂದೆ ತಾಯಿಯವ್ರಿಗೆ ಹೇಳಿದ್ರಿ ಹಿಂಗೆ ನಾನು ಹೋಗ್ತಾ ಇದ್ದೀನಿ ಅಂತ. ಸೊ ಅವ್ರದ್ದು ಫಸ್ಟ್ ರಿಯಾಕ್ಷನ್ ಹೇಗಿತ್ತು?
ಹೌದು.
ನಿಮ್ಗೆ ಏನು ಅನ್ನಿಸ್ತು? ಅವ್ರು ಏನಂದ್ರು ನಿಮಗೆ?
ಹಾಂ, ಹಿಂಗೆ ಹೋಗ್ತಾ ಇದ್ದೀನಿ ಅಂತ ಏನು ಹೇಳಿರ್ಲಿಲ್ಲ, ಹಾಗೆ ಬಂದಿದೆ.
ಹ್ಮ್
ನನ್ನ ಫ್ರೆಂಡ್ ಹೇಳದ್ನಲ್ಲ ಅಂತ ಬಂದಾಗ ಇಲ್ಲಿ ಆಡಿಷನ್ಗೂ ಅಟೆಂಡ್ ಮಾಡಿದೆ. ಎಲ್ಲ ಕಡೆ ಮುಗ್ದೋಗ್ಬಿಟ್ಟಿತ್ತು, ಎಲ್ಲ ಡಿಸ್ಟಿಕ್ನಲ್ಲೂ. ಫೈನಲ್ ಬೆಂಗಳೂರು ಒಂದಿತ್ತು. ಏನು ಒಂದು 500-600 ಜನ ಬಂದಿದ್ದರು.
ಹ್ಮ್
ಅಷ್ಟು ಜನದಲ್ಲಿ ನಾವು ಆಡಿಷನ್ ಕೊಟ್ಟು, ಆಡಿಷನ್ ಕೊಟ್ಟಾಗಲೂ ನಂದು ಅವತ್ತೇ ನೀನು ಸೆಲೆಕ್ಟ್ ಆಗಿಲ್ಲ ಅನ್ನೋ ಥರನೂ ನನಗೆ ಗೊತ್ತಾಗಿತ್ತು. ಆಮೇಲೆ ಮಂಡ್ಯದ ಭಾಷೆ ಒಂದು ಹುಡುಗ ಬೇಕು ಅನ್ನೋದು ಅವರ ಮಾತಾಡಿದರು. ಮಂಡ್ಯದ ಭಾಷೆ ಒಂದು ಇರಲಿ ನೋಡೋಣ, ವರ್ಕ್ ಆದರೆ ಇಟ್ಕೊಳ್ಳೋಣ, ಇಲ್ಲ ಬೇಡ ಅನ್ನೋ ಥರ ಇತ್ತು. ಅಂದರೆ ಬೇಕು ಬೇಡ ಬೇಕು ಬೇಡ ಅಂತ.
ಹ್ಮ್ ಹ್ಮ್
ಅದೇ ಥರನೇ ಒಂದ್ಸಲ ಇರಲಿ ಅಂತ ಅಂದಿದ್ರು. ನಾನು ಮನೆಗೆ ಹೇಳ್ಬಿಟ್ಟಿದ್ದೆ, ಹಿಂಗೆ ರಿಯಾಲಿಟಿ ಶೋ ಹಿಂಗೆ ಮಜಾ ಬರ್ತಾ ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇದೆ, ಅದನ್ನ ಸೆಲೆಕ್ಟ್ ಆಗಿದ್ದೀನಿ ಹಂಗೆ ಹಿಂಗೆ ಅಂತ ನಮ್ಮ ತಾಯಿಗೆಲ್ಲ ಹೇಳಿದೆ.
ಹ್ಮ್
ಆಗ ಅವರು ಆಯಿತು ಖುಷಿ ಪಟ್ಟಿದ್ರು. ಅವ್ರು ಫೈನಲ್ಲು ಆಯ್ಕೆ ಮಾಡ್ಬೇಕಾದ್ರೆ ನನ್ನ ಹೆಸರು ಬಿಟ್ಟಿದ್ರು. ಆವಾಗ ಬೇಜಾರಾಗ್ಬಿಟ್ಟಿತ್ತು, ಅಯ್ಯೋ ನಮ್ಮ ತಾಯಿಗೆ ಬೇರೆ ಹೇಳ್ಬಿಟ್ಟಿದೆ, ಇಡೀ ಕುಟುಂಬದವ್ರಿಗೆ ಹೇಳಿದೆ, ಸ್ನೇಹಿತರಿಗೆ ಹೇಳಿದೆ, ಈಗ ಆಯ್ಕೆ ಆಗಿಲ್ವಲ್ಲ ಅಂತ.
ಹ್ಮ್
ಆಮೇಲೆ ಒಂದು ಸ್ಕಿಟ್ಟಲ್ಲಿ ಒಂದು ಹೆಚ್ಚುವರಿ ಪಾತ್ರ ಮಾಡೋಕ್ಕೆ ನಮ್ಮ ಬನ್ನಿ ಅಂತ ಹೇಳಿದ್ರು. ಆಗ ಹೋದೆ, ಒಂದು 2-3 ಜೊತೆ ಬಟ್ಟೆ ತಗೊಬನ್ನಿ, ಇದರಲ್ಲಿ ಹೆಚ್ಚುವರಿ ಪಾತ್ರ ಇದೆ, ಅದು ಮುಗಿಸ್ಕೊಂಡಾದ್ಮೇಲೆ ಹೋಗಿ ಅಂತಂದಿದ್ರು. ಇರಲಿ ಇನ್ನೇನು ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಅದರಲ್ಲಿ ಒಂದು ಮುದ್ಕುಂದು ಪಾತ್ರ ಇತ್ತು, ಅದು ಮಾಡಿದೆ, ಚೆನ್ನಾಗಿ ಮಾಡಿದೆ ಅಂದ್ಬಿಟ್ಟು ಹಂಗೆ ಕಂಟಿನ್ಯೂ ಆಗಿ ನನ್ನ ಉಳಿಸ್ಕೊಂಡ್ರು.
ಹ್ಮ್. ಅಂದ್ರೆ ಈಗ ನೀವು ಬೆಂಗಳೂರು ಬಿಟ್ಟು ಬಂದಿದ್ದೀರಾ, ಈಗ ಫಿಲಂ ಫೀಲ್ಡಿಗೆ ಅಂತ ಬಂದಿದ್ದೀರಾ, ಮಜಾ ಭಾರತದೆಲ್ಲ ಸಿಕ್ತು.
ಹಾಂ,
ಸೊ ಅವಾಗ ನಿಮ್ಮ ಖರ್ಚುಗಳಾಗ್ಲಿ, ನಿಮ್ಮ ಅವಾಗ ಏನಾದ್ರು ಕೆಲ್ಸಕ್ಕೆ ಹೋಗ್ತಾ ಇದ್ರಾ ಅಥವಾ ಹೆಂಗೆ ಹಂಗೆ ಇದನ್ನ ಫೀಲ್ಡ್ ಮಾಡ್ಕೊಂತಾನೆ ಮೇಂಟೈನ್ ಮಾಡ್ತಿದ್ರ ಹೆಂಗೆ ಅಂತ?
ಮಜಾ ಭಾರತಕ್ಕೆ ಬಂದಮೇಲೆ ನಮಗೆ ತಿಂಗ್ಳಿಗೆ ಇಷ್ಟಿಷ್ಟು ಸ್ಯಾಲ್ರಿ, ಊಟ, ಮಲ್ಗೋಕೆ ಇಡೀ ಚಾನಲ್ಲೇ ನೋಡ್ಕೊತಾ ಇತ್ತು.
ಹ್ಮ್ ಹ್ಮ್. ಅಲ್ಲಿವರೆಗೂ ಏನ್ ಮಾಡ್ತಿದ್ರಿ ಸರ್?
ಅಲ್ಲಿವರೆಗೆ ಹೇಳದ್ನಲ್ಲ ನಿಮಗೆ, ಗಾರೆ ಕೆಲಸ ಮಾಡ್ತಾಯಿದ್ದೆ, ವಾಚ್ಮ್ಯಾನ್ ಕೆಲಸ ಮಾಡ್ತಾಯಿದ್ದೆ.
ಅಲ್ಲ, ಬೆಂಗಳೂರಿಗೆ ಬಂದ್ಮೇಲೆ.
ಬೆಂಗಳೂರಿಗೆ ಬಂದುತ್ತೇನೆ ಇತ್ಗೆ ಅಂತ. ನಾವು ಅಲ್ಲೇ ಕಷ್ಟಪಟ್ಬಿಟ್ಟಿದ್ದೆ ಮೈಸೂರಿನಲ್ಲೇ. ಅಲ್ಲೇ ಆ ಥರ ಎಲ್ಲ ಕೆಲಸ ಮಾಡ್ಕೊಂಡಿದ್ದು. ನನ್ನ ಫ್ರೆಂಡ್ ಕರ್ಕೊಂಡು ಬಂದ, ಸೆಲೆಕ್ಟ್ ಆದರೆ ಮಾಡೋಣ, ಇಲ್ಲಾಂದ್ರೆ ಆರಾಮಾಗಿ ಹೋಗಿ ಅದೇ ಕೆಲಸ ಮಾಡೋಣ ಅಂತಲೇ ಅಂದ್ಕೊಂಡಿದ್ದು. ಆಯ್ಕೆ ಆಯಿತು. ಆಯ್ಕೆ ಆದಮೇಲೆ ಅವರೇ ಉಳ್ಕೊಳ್ಳೋಕ್ಕೂ ವ್ಯವಸ್ಥೆ ಮಾಡಿಕೊಟ್ರು, ಊಟ ತಿಂಡಿ ಕೊಟ್ಟರು, ಆಮೇಲೆ ಖರ್ಚಿಗೆ ಇಷ್ಟು ಕಾಸು ಅಂತಲೂ ಕೊಟ್ಟರು. ಹಂಗೆ ಶುರು ಆಗ್ತು, ಏನು ಸಮಸ್ಯೆ ಆಗಲಿಲ್ಲ.
ಮಜಾ ಭಾರತದಲ್ಲಿ ರಚಿತಾ ರಾಮ್ ಅವರು ಇದ್ರು ಸರ್ ನಿಮ್ ಜಡ್ಜ್ ಆಗಿ.
ಹಾಂ,
ಸೊ ಅವರು ನಿಮ್ಮ ಟ್ಯಾಲೆಂಟ್ ನೋಡಿ, ಸ್ಕಿಲ್ ನೋಡಿ, ಅವ್ರು ನಿಮ್ ಬಗ್ಗೆ ಹೇಗೆ ಹೊಗಳ್ತಾ ಇದ್ರು, ಹೇಗೆ ನಿಮ್ ಇಷ್ಟಪಡ್ತಾ ಇದ್ರು ಅಂತ ಮಾಡಿ?
ಅವರು ತುಂಬ ಈಗ ರಚಿತಾ ಮೇಡಮ್ ಅವ್ರು ಎಲ್ರಿಗೂ ಗೊತ್ತು, ಬ್ಯೂಟಿ ಕ್ವೀನ್ ಅಂತ.
ಓಕೆ.
ಆಮೇಲೆ ಅದ್ಭುತ, ಈಗ ಇರೋದ್ರಲ್ಲಿ ತುಂಬ ಟಾಪಲ್ಲಿ ಇದ್ದಾರೆ ಹೀರೋಯಿನಲ್ಲಿ ಅಂತ. ಅಂಥವ್ರು ನಮ್ಮ ಶೋ ಜಡ್ಜ್ ಆಗಿದ್ದಾರೆ. ನಾವು ಅಂಥ ಒಂದು ನಾವೊಂದು ಅವರ ಒಂದು ಜಡ್ಜ್ ಆಗಿದ್ದಾರೆ, ಅಲ್ಲಿ ಒಂದು ನಾವೊಬ್ಬ ಕಲಾವಿದನ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋ ಒಂಥರ ಖುಷಿ ಸರ್. ಯಾಕಂದರೆ ಅಂಥ ಅನುಭವಿ ಏನು ಹೇಳ್ತಾ ಇರ್ತಾರೆ ನಮಗೆ, ಸರಿ ತಪ್ಪು ಇದೆಲ್ಲನೂ. ನನ್ನ ಪ್ರೀತಿಯಿಂದ ಅಪ್ಪ ಅಪ್ಪ ಅಂತ ಕರೆಯೋರು, ಅಪ್ಪಯ್ಯ ಅಪ್ಪಯ್ಯ ಅಂತ.
ಓಕೆ,
ಒಂಥರ ಅದೊಂಥರ ಸೌಭಾಗ್ಯನೇ ಸರ್.
ಹೌದು. ಸೊ ಈಗ ಅಲ್ಲಿಂದ ನಿಮಗೆ ಮಜಾ ಟಾಕೀಸಿಗೆ ಲೀಡ್ ಸಿಕ್ತು ಸರ್, ಆ ಮಜಾ ಭಾರತದಿಂದ ಮಜಾ ಟಾಕೀಸಿಗೆ ಲೀಡ್.
ಹೌದು ಹೌದು ಹೌದು.
ಸೊ ಆ ಒಂದು ಕ್ಷಣ ಹೇಗಿತ್ತು, ಅದು ಹೆಂಗೆ ನೀವು ಸೆಲೆಕ್ಟ್ ಆದ್ರಿ ಮಜಾ ಟಾಕೀಸಿಗೆ?
ಈಗ ಮಜಾ ಭಾರತ ಅಂತ ಆಗ್ತಾಯಿತ್ತು. ಆವಾಗ ನಮಗೆ ಶ್ರುತಿ ಮೇಡಮ್ಮು ಮತ್ತು ಎಸ್ ನಾರಾಯಣ್ ಸರ್ ಜಡ್ಜ್ ಆಗಿದ್ರು. ಅದಾದಮೇಲೆ ಏನಾಯಿತು, ಕಾಮಿಡಿ ಟಾಕೀಸ್ ಅಂತ ಶುರು ಮಾಡಿದ್ರು. ಕಾಮಿಡಿ ಟಾಕೀಸ್ ಅಂತ ಶುರು ಮಾಡಿದಾಗ ಆ ಸೃಜನ್ ಸರು ಮತ್ತು ರಚಿತಾ ಮೇಡಮು ಜಡ್ಜ್ ಆಗಿದ್ರು. ಅದು ಮಾಡ್ತಾ ಇರ್ಬೇಕಾದ್ರೆ ಏನು ಹೇಳಿದ್ರು ಸೃಜನ್ ಸರು, ನೋಡಿ ಇಲ್ಲಿ ಯಾರು ಚೆನ್ನಾಗಿ ಮಾಡ್ತೀರಿ ಅಂತ ನಮ್ಗೆ ಅನ್ನಿಸ್ತದೆ, ಅವ್ರನ್ನ ಒಂದು ಹುಡುಗನ್ನ ಮತ್ತು ಒಂದು ಹುಡುಗಿನ ಮಜಾ ಟಾಕೀಸ್ ಕರ್ಕೋತೀನಿ ಅಂತ ಹೇಳಿದ್ರು. ಆವಾಗ ನಮ್ಮಲ್ಲೇ ಒಂಥರ ಫೈಟು ಫೈಟು ಅಂದರೆ ಹೊಡೆದಾಡೋದಲ್ಲ, ನಾನು ಚೆನ್ನಾಗಿ ಮಾಡ್ಬೇಕು, ನಾನು ಚೆನ್ನಾಗಿ ಮಾಡ್ಬೇಕು, ನಾನು ಚೆನ್ನಾಗಿ ಮಾಡ್ಬೇಕು ಅಂತ.
Healthy competition
ಎಲ್ಲಿ ಎಲ್ಲ ಅದ್ಭುತ ಕಲಾವಿದ್ರೆ ನಮ್ಮ ಮಜಾ ಭಾರತದಲ್ಲಿರೋರು ಎಲ್ಲ ಪ್ರತಿಯೊಬ್ಬರೂ ಅದ್ಭುತ ಕಲಾವಿದ್ರೆ. ಆ ಥರ ಇತ್ತು. ಫೈನಲ್ ಫೈನಲ್ ಹಿಂಗೆಲ್ಲ ಮಾಡ್ಕೊಂಬಂದು ಕೊನೆಗೆ ಅನೌನ್ಸ್ ಮಾಡಬೇಕು, ಸೃಜನ್ ಸರು ಅನೌನ್ಸ್ ಮಾಡ್ತಾವ್ರೆ. ಆಗ ಎಲ್ಲರಲ್ಲೂ ಇತ್ತು, ನಾನು ಆಗ್ತೀನಿ ಅಂತ ನಂಗೆ ನಿಜವಾಗ್ಲೂ ಅಂದ್ಕೊಂಡಿರಲ್ಲ, ಯಾಕಂದರೆ ಎಲ್ಲ ಅದ್ಭುತವಾಗಿ ಮಾಡ್ತಾಯಿದ್ರಲ್ಲ. ಅದರಿಂದ ಸೃಜನ್ ಸರ್ ಫಸ್ಟ್ ಟೈಮ್ ನಾ ಆಯ್ಕೆ ಮಾಡ್ತಾಯಿದ್ದೀನಿ ಚಂದ್ರಪ್ರಭಾ ಅಂದರು ಅಂತ ಫಸ್ಟ್ ನಾಂದೇನೆ.
ಅಂದ್ರೆ ಫಸ್ಟ್ ಹೆಸರು ನಿಮ್ದೇ ಹೇಳಿದ್ದವ್ರು ಚಂದ್ರಪ್ರಭಾ. ಓಕೆ,
ನೆಕ್ಸ್ಟ್ ಇನ್ನೊಂದು 2 ವಾರ ಆದಮೇಲೆ ಒಂದು ಹುಡುಗಿ ಹೆಸರನ್ನ ಅನೌನ್ಸ್ ಮಾಡ್ತಾರೆ, ನೀಲ ಅಂತ, ಧಾರವಾಡದ ಹುಡುಗಿ. ಒಂಥರ ಖುಷಿ ಆಯಿತು ಸರ್. ಯಾಕೆಂದರೆ ಇಲ್ಲಿಂದ ಈ ವೇದಿಕೆಯಿಂದ ಮಜಾ ಟಾಕೀಸು, ಮಜಾ ಟಾಕೀಸು ಅಂದ ತಕ್ಷಣ ಅಲ್ಲೆಲ್ಲ ಅದ್ಭುತ ಕಲಾವಿದರು, ಕುರಿ ಪ್ರತಾಪಣ್ಣ ಆಗ್ಬೋದು, ಇಂದ್ರಜಿತ್ ಸರ್ ಆಗ್ಬೋದು, ತರಂಗಣ ಆಗ್ಬೋದು, ಆಮೇಲೆ ಪವನಣ್ಣ ಆಗ್ಬೋದು, ಎಲ್ಲ ಅದ್ಭುತ, ಮನೋಹರ್ ಸರ್ ಆಗ್ಬೋದು, ಎಲ್ಲ ಅದ್ಭುತ ಕಲಾವಿದರು.
ಹೌದು ಸರ್.
ಅವ್ರ ಜೊತೆ ಎಲ್ಲ ಮಾಡುವಂಥ ಸೌಭಾಗ್ಯ ಸಿಗ್ತಲ್ಲ, ಅಲ್ಲೂ ಇನ್ನೂ ಸಾಕಷ್ಟು ಕಲಿಬೋದಲ್ಲ ಅಂತ ತುಂಬ ಖುಷಿ.
ಈಗ ಮಜಾ ಟಾಕೀಸಿಗೆ ನೀವು ಸೆಲೆಕ್ಟ್ ಆದ್ರಿ ಸರ್, ಅವತ್ತಿನ ದಿನ ನೈಟ್ ಮನೆಗೆ ಕಾಲ್ ಮಾಡಿದ್ರ, ಹಿಂಗೆ ಹೇಳಿದ್ರ ನೀವು?
ಹಾಂ, 100% ಎಲ್ರಿಗೂ ಹೇಳಿದೆ.
ಅವತ್ತು ಹೇಗೆ ನಿಮಗೆ ನೈಟ್ ನಿದ್ದೆ ಬಂತ, ಹೆಂಗ್ ಖುಷಿ ಅದನ್ನ ನೀವು ಇದ್ ಮಾಡ್ಕೊಂಡ್ರಿ ಅಂತ?
ಇಲ್ಲ, ಅವತ್ತಂತೂ ಹೆಂಗೆ ಅಂದರೆ ನನಗೆ ಸೃಜನ್ ಸರ್ ಅಲ್ಲಿ ವೇದಿಕೆ ಮೇಲೆ ಹೇಳ್ದಾಗ್ಲೇ ಅಳು ಬಂದ್ಬಿಡ್ತು ನನಗೆ. ಒಂಥರ ಹೆಂಗೆ ಅವ್ರು ಹೇಳಿದ ತಕ್ಷಣ ನನಗೆ ಆ ಖುಷಿನ ತಡ್ಕೊಳಕ್ಕಾಗ್ತಾಯಿಲ್ಲ ನನಗೆ. ಅಯ್ಯೋ ಹೌದಾ ನಿಜನಾ ಅನ್ನೋ ಥರ ಆ ಖುಷಿಗೆ ಅಳು ಬಂದ್ಬಿಡ್ತು. ಅವ್ರನ್ನ ಗಟ್ಟಿಯಾಗಿ ತಪ್ಕೊಂಡೆ ಅತ್ತೆ. ಅದೆಲ್ಲ ಆದಮೇಲೆ ಮನೆಯವ್ರಿಗೆ ಫೋನ್ ಮಾಡಿದೆ, ತುಂಬ ನನಗೆ ಯಾರ್ಯಾರು ವಿದ್ಯೆ ಕಲಿಸಿದ್ದಾರೆ ಆ ಗುರುಗಳಿಗೆ ಫೋನ್ ಮಾಡಿದೆ, ತುಂಬ ಬೆಸ್ಟ್ ಫ್ರೆಂಡು ಫೋನ್ ಮಾಡಿದೆ, ಹಿಂಗೆಲ್ಲ ಫೋನ್ ಮಾಡಿದೆ. ರಾತ್ರಿ ಎಲ್ಲ ಸರ್ವಸಾಮಾನ್ಯ ನಿಮಗೆ ಗೊತ್ತಲ್ಲ, ನಿದ್ರೆ ಬಾ ಅಂದರೂ ಬರೋದಿಲ್ಲ, ನಿದ್ರೆ ಬರಲಿಲ್ಲ, ಆ ಖುಷಿ ಹಿಂಗೆಲ್ಲ ಆಗಿತ್ತು.
ಹೌದೌದು ಸರ್, ಬರೋದೇ ಇಲ್ಲ ನಿದ್ದೆ ಅದು, ಅದಕ್ಕೆ ನಿಮ್ಗೆ ಕೇಳಿದೆ ಹೆಂಗೆ ಅಂತ. ಫುಲ್ ಅವತ್ತು ನೈಟ್ ಎಲ್ಲ ಪಾರ್ಟಿ ಮಾಡ್ಬಿಟ್ಟಿದ್ದೀರಾ ಫ್ರೆಂಡ್ ಜೊತೆ?
ಪಾರ್ಟಿ ಇಲ್ಲ ಸರ್, ಆ ಖುಷಿಗೆ ಒಳ್ಳೆ ನಿದ್ರೆ ಬರ್ತಿರಲ್ಲ.
ಓಕೆ ಓಕೆ, ಹಾಂ, ಓಕೆ ಓಕೆ
ಫ್ರೆಂಡ್ಸ್ಗಳ ಜೊತೆ, ಗುರುಗಳ ಜೊತೆ, ವಿದ್ಯೆ ಕಲ್ಸೋದು ಗುರುಗಳ ಜೊತೆ, ತಂದೆ ತಾಯಿ ಜೊತೆ ಮಾತಾಡೋದು, ಹೀಗೆ ಮಾಡಿದೆ.
ಓಕೆ. ಈಗ ನೆಕ್ಸ್ಟ್ ಮಜಾ ಟಾಕೀಸಿಗೆ ಎಂಟ್ರಿ ಕೊಟ್ರಿ.
ಹಾಂ,
ಸೊ ಅಲ್ಲಿ ಮಜಾ ಟಾಕೀಸಲ್ಲಿ ಎಲ್ಲ ಘಟಾನುಘಟಿಗಳೇ, ಕುರಿ ಪ್ರತಾಪು, ಮನೋಹರ್ ಸರು, ಸುಜನ್ ಸರ್ರು, ಎಲ್ಲ ಘಟಾನುಘಟಿಗಳೇ.
ಹೌದು ಹೌದು.
ಸೊ ಅವ್ರ ಹತ್ರ ಹೊಂದಾಣ್ಕೊಳಕ್ಕೆ ನೀವು ಟೈಮ್ ತಗೊಂಡ್ರ ಅಥವಾ ಅವ್ರು ನಿಮಗೆ ಸ್ಪೇಸ್ ಕೊಟ್ರ ಆ್ಯಕ್ಟಿಂಗಿಗೆ, ಅಥವಾ ಹೇಗಿತ್ತು ಅವ್ರ ಜೊತೆ ನಿಮ್ಮದು?
ಇಲ್ಲ ಸರ್, ಅಲ್ಲಿ ಹೋದಾದ್ಮೇಲೆ ಅಲ್ಲಿ ಪ್ರತಿಯೊಬ್ಬರು ಅದ್ಭುತ ಕಲಾವಿದರು, ಅದ್ಭುತ ಪ್ರತಿಯೊಬ್ಬರಿಗಿಂತ ಒಬ್ಬರು ಅದ್ಭುತ ಕಲಾವಿದರು.
ಹೌದು ಹೌದು ಸರ್.
ಅವ್ರ ಜೊತೆ ಸುಮ್ಮನೆ ಇರೋದೇ ಒಂದು ನಮ್ಮ ಒಂದು ಸೌಭಾಗ್ಯ. ಯಾಕೆಂದರೆ ಸಾಕಷ್ಟು ಪ್ರತಿಯೊಬ್ಬರು ಹೇಳ್ಕೊಡೋರು, ಈಗ ಹಿಂಗೆ ಮಾಡು, ಈಗ ಹಿಂಗೆ ಮಾಡಪ್ಪ ಅಂತ. ಕುರಿ ಪ್ರತಾಪಣ ಆಗ್ಬೋದು. ಆಮೇಲೆ ನನಗೂ ವಿದ್ಯೆ ಕಲಿಸಿದಂಥ ಮಂಡ್ಯ ರಮೇಶ್ ಸರ್ ಇದ್ದರು, ಸೃಜನಣ್ಣ ಇದ್ದರು. ಚೆನ್ನಾಗಿತ್ತು ಸರ್. ಅಲ್ಲಿ ಏನು ಭೇದ ಭಾವ ಆ ಥರ ಏನಿಲ್ಲ, ಎಲ್ಲ ಜೊತೆ ನಮ್ಮ ತಮ್ಮ ಅನ್ನೋ ಥರದಲ್ಲಿ ಎಲ್ಲ ಜೊತೆಯಲ್ಲಿ ಕೈ ಹಿಡ್ಕೊಂಡು ಹೋಗೋರು, ಹೇಳ್ಕೊಡ್ತಾಯಿದ್ರು.
ಈಗ ಒಂದು ಟೀಮ್ ಇತ್ತು ಅಂದ್ರೆ ಅದಕ್ಕೆ ಯಾರು ಒಬ್ರು ಹೊಸಬ್ರು ಬರ್ತಾ ಇದ್ದಾರೆ ಅಂದ್ರೆ ಸ್ವಲ್ಪ ಅಲ್ಲಿ ಜಲಸ್ ಇರುತ್ತೆ, ಇವನೇನಾದ್ರು ನಮ್ಮ ಸ್ಪೇಸ್ ಕಿತ್ಕೊಂಡ್ಬಿಡ್ತಾನ ಅಂತ.
ಹ್ಞೂ ಆ ಥರ ಏನೂ ಇಲ್ಲ ಸರ್,
ಸೊ ನಿಮ್ದು ಅವ್ರು ನಿಮಗೆ ಹೇಗೆ ಅಂತ?
ಆ ಥರ ಏನೂ ಇಲ್ಲ. ನಾನು ಹೇಳೋದ್ನಲ್ಲ, ಒಬ್ಬ ತಮ್ಮನ ಥರ ಜೊತೆಲಿ ಕೈ ಹಿಡ್ಕೊಂಡು ಹೋಗಿ ಹಲವಾರು ವಿಚಾರಗಳನ್ನ ಹೇಳೋರು, ಹಿಂಗೆ ಹಿಂಗೆ ತಿದ್ಕೊ ಅಂತ ಹೇಳೋರು.
ಓಕೆ. ಹ್ಮ್.
ಸಾಕಷ್ಟು ಕಲಿಸಿದ್ದಾರೆ, ಕಲ್ತಿದ್ದೇನೆ ಸರ್.
ಓಕೆ ಸರ್, ಮಜಾ ಟ್ಯಾಕೀಸ್ ಮುಗೀತು.
ಹಾಂ.
ಸೊ ಈಗ ನೆಕ್ಸ್ಟ್ ನಿಮ್ದು ಇನ್ನ ದೊಡ್ಡ ಮೆಟ್ಲು ಅಂದ್ರೆ ಅದೇ ಗಿಚ್ಚಿಲಿಗಿಲಿ ಪ್ರೋಗ್ರಾಮು.
ಹ್ಞೂ ಹ್ಞೂ.
ಸೊ ಅದಕ್ಕಿಂತ ಮುಂಚೆ ಯಾವ್ದಾದ್ರು ಶೋಸ್ಗಳಾಗ್ಲಿ ಏನಾದ್ರು ಮಾಡ್ತಾ ಇದ್ರ ಊರುಗಳಿಗೆ ಹೋಗಿ, ಅಥವಾ ಡೈರೆಕ್ಟ್ ನಿಮ್ಗೆ ಗಿಚ್ಚಿಲಿಗಿಲಿ ತನಕನೇ ವೇಟ್ ಮಾಡ್ಕೊಂಡಿದ್ರ ಮನೇಲಿ?
ಇಲ್ಲ, ಗಿಚ್ಚಿಗಿಲಿಲಿ ವೆಯ್ಟ್ ಅಂತ ಏನಿಲ್ಲ. ಅದು ಮುಗಿದ್ಮೇಲೆ ನಮ್ಮದು ಸಿನಿಮಾ, ಸೀರಿಯಲ್ಲು, ಸಿನಿಮಾ ಕೆಲಸ ಹಿಂಗೆಲ್ಲ ಮಾಡ್ತಾಯಿದ್ದು.
ಓಕೆ
ಲಾಕ್ಡೌನ್ ಇತ್ತಲ್ಲ, ಅದರಿಂದ ಯಾವುದೇ ರಿಯಾಲಿಟಿ ಶೋ ಇರಲಿಲ್ಲ. ಲಾಕ್ಡೌನ್ ಮುಗೀತು, ಮತ್ತೆ ಗಿಚ್ಚಿಗಿಲಿಗಿಲಿ ಅಂತ ಶುರುವಾಯಿತು, ಇದರಲ್ಲಿ ಮಾಡ್ತಾಯಿದ್ದೀವಿ. ಆ ಔಷಧಿನ ಸಿಂಪಡಿಸಾದ್ಮೇಲೆ ಇಡೀ ಜನ ಸಂಕುಲನೇ ಹೆಂಗೆ ಅಂದರೆ ವಿಕಲರಾಗ್ಬಿಡ್ತಾರೆ.
ಓಕೆ.